ತಂದೆ ತಾಯಿ ಸಮಾರಂತ್ ಎಲ್ಲ ಗುರಿರಗೆ ಅಣ್ಣ ತಂದ್ರಿಗೆ ಅಕ್ಕ ತಂಗಿರ್ಗೆ ಹಾಗೇನೆ ನನ್ನೆಲ್ಲ ಸೆಲೆಬ್ರಿಟಿಗಳಿಗೆ ಚಿಕ್ಕ ಪುಟ್ಟು ಇವತ್ತನೆ ಅಂಬೆಗಾಲಿಡ್ತಿರೋ ಕಲಾವಿದನ ನಮಸ್ಕಾರಗಳು ಮೊದಲನೇದಾಗಿ ಸಿನಿಮಾಗಿಂತ ಹೇಳಕ್ ಮುಂಚೆನೆ ಇವತ್ತಿಲ್ಲಿ ಇಡೀ ನಮ್ಮ ಚಿತ್ರರಂಗದ ಎಲ್ಲ ಸೂಪರ್ ಸ್ಟಾರ್ಗಳು ನಮ್ಮ ಅಭಿಷೇಕ್ ಅಂಬರೀಶ್ ಅವರಾಗಿರ್ಬೋದು ಧನ್ವೀರ್ ಅವ್ರಾಗಿರ್ಬೋದು ಹಾಗೆಯೇ ನಮ್ಮ ಯಶಸ್ ಸೂರ್ಯ ಅವರಾಗಿರ್ಬೋದು ನಮ್ಮ ಟೈಗರ್ ಆಗಿರ್ಬೋದು ಎಲ್ಲ ಸೂಪರ್ ಸ್ಟಾರ್ಗಳು ಬಂದಿದ್ದಕ್ಕೆ ತುಂಬ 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 ಧನ್ಯವಾದಗಳು ಯಾಕಂದರೆ ನಮ್ಮ ಚಿಕ್ಕ ಸಿನಿಮಾಗೆ ನಿಮ್ಮಗಳ ಸಪೋರ್ಟು ನಿಮ್ಮ ಪ್ರೀತಿ ನಿಮ್ಮ ಪ್ರೋತ್ಸಾಹ ನಿಮ್ಮ ಆಶೀರ್ವಾದ ಹಾಗೇ ನಿಮ್ಮ ತುಂಬ ನಯವಾದ ಪ್ರೀತಿಯಾದ ಮಾತುಗಳಿಗೆ ನಾನು ಫಸ್ಟ್ ನಿಮ್ಮೊಳಗೆ ಥ್ಯಾಂಕ್ಸ್ ಹೇಳ್ಬಿಡ್ತೀನಿ ಯಾಕೆಂತಂದರೆ ನೀವು ಇಷ್ಟೋ ಕೊಟ್ರಪ್ಪ ನಮ್ಗೆ ಯಾಕಪ್ಪ ನಮ್ಮನೆ ಹಿಡಿತೀರಾ ಬಡ ಕಲಾವಿದ್ರ ಸ್ವಲ್ಪ ಪ್ರೀತಿ ತೋರಿಸ್ರಯ ಯಾಕ್ರಯ ಅವರೆಲ್ಲ ದೊಡ್ಡ ಸೂಪರ್ ಸ್ಟಾರ್ಗಳು ನಾವು ಈಗ ತರ ಬೆಳೀತಾ ಇದೀವಿ ನಮ್ಮನ್ನ ಅರ್ಸಿ ಅಂತಂದ್ರೆ ನಮ್ಮ ಕಾಲ ಹೇಳಿ ತರಲಿ ನ್ಯಾಯನ ಧರ್ಮನ ಹೇಳಿ ಆ ಇದು ವಿಜಯದ ತಿಲಕಾಲ ಅದಕ್ಕೆ ಎಲ್ಲರ ಬಲ ಸರ್ ಅವರನ್ನ ತೋಳ ಇಟ್ಕೊಂಡು ಮೆರೆಸ್ತಾ ಇದ್ದಾರೆ ಅವರ ಸಹೋದರರು ತೋಳುವಲ್ಲಿ ಕೂರಿಸ್ಕೊಂಡು ಮೆರೆಸ್ತಾ ಇದ್ದಾರೆ ದರ್ಶನ್ ಸರ್ ಸಹೋದರರು ಸ್ವಾಮಿ ಪಾಪ ಆಕ್ಚುಲಿ ಅವ್ರನ್ನ ನಾವೆತ್ ನಾವೆಲ್ಲ ಸಣ್ಣ ಸಣ್ಣ ಕಲ ಆದರೂ ಕೂಡ ಸಾಯೋವರೆಗೂ ಈ ಪ್ರೀತಿನ ಹಿಂಗೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಇದ್ರದ್ದು ಯಾರ್ದು ಕಣ್ಣು ಬೀಳ್ದಿರ್ತೀರಿ ನಾವು ಹೋಗ್ತಾರಣ